ಪ್ರಿಯ ವೀಕ್ಷಕರೇ, Independent Sangram News ಗೆ ಸ್ವಾಗತ. ನಾನು ನೇಮನಾಥ್. ಹಳೆ ಹುಬ್ಬಳ್ಳಿ 7 ಮಂದಿಗೆ ಜಾಮೀನು. ಇತ್ತೀಚೆಗೆ ಹುಬ್ಬಳ್ಳಿ ನಗರದಲ್ಲಿ ತಿಂಗಳ ಹಿಂದೆ ಅಭಿಷೇಕ್ ಹಿರೇಮಠ ಎಂಬ ವಿದ್ಯಾರ್ಥಿ ಒಂದು ಧರ್ಮವನ್ನು ಅವಹೇಳನಕಾರಿ ಚಿತ್ರಿಸಿ ಸ್ಟೇಟಸ್ನಿಂದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ಎದುರು ನಡೆದ ಗಲಾಟೆ ಪ್ರಕರಣದಲ್ಲಿ ಬಂಧಿತರಾದ 156 ಜನರಲ್ಲಿ ಹಳೆ ಹುಬ್ಬಳ್ಳಿ 7 ಮಂದಿಗೆ 5ನೇ ಹೆಚ್ಚುವರಿ ನ್ಯಾಯಾಲಯವು ಜಾಮೀನು ನೀಡಿದೆ. ಸೋಮವಾರ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ KN Gangadhara ಆರೋಪಿಗಳಿಗೆ ಷರತ್ತುಬದ್ಧ ಜಾಮೀನು ನೀಡಿದ್ದಾರೆ. ಮಹಾನಗರ ಪಾಲಿಕೆ ಸದಸ್ಯರಾದ ನಜೀರ್ ಹೊನ್ನಾಳ್ ಹಾಗೂ ಇಬ್ಬರಿಗೆ ಅನಾರೋಗ್ಯ ಕಾರಣಕ್ಕಾಗಿ ಮತ್ತು ಶೈಕ್ಷಣಿಕ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗೆ ಜಾಮೀನು ಸಿಕ್ಕಿದೆ ಎಂದು ವಕೀಲರಾದ SA Chaudhary ಮತ್ತು AM Pathan ಅವರು ತಿಳಿಸಿದ್ದಾರೆ. ಧಾರವಾಡ ಕೇಂದ್ರ ಕಾರಾಗೃಹದಿಂದ ಹೊರಗಡೆ ಬರುತ್ತಿರುವುದು ನೋಡಿ ಸಂಬಂಧಿಕರು ಸಂತಸದಿಂದ ಮಾತನಾಡಿಸಿದರು.
16/4/22ರಂದು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆದವರು ಎದುರುಗಡೆ ಒಂದು ಸಮುದಾಯದವರು ಅಭಿಷೇಕ್ ಹಿರೇಮಠ್ ಈತ ನಮ್ಮ ಕೋಮಿನ ವಿರುದ್ಧ ಪ್ರಚೋದನೆ ಮಾಡಿದ್ದಾನೆ, ಈತನ ವಿರುದ್ಧ ಕ್ರಮ ಕೈಗೊಳ್ಳಿರಿ ಅಂತ ಜಮಾ ಮಾಡಿ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ ಅಂತೇಳಿ ಹಳೆ ಹುಬ್ಬಳ್ಳಿ ಪೊಲೀಸಿನವರು ಒಂದೇ ಘಟನೆ ಕುರಿತು 12 FIRಗಳನ್ನು ಮಾಡಿದರು. ಕ್ರೈಮ್ ನಂಬರ್ 63/22ರಿಂದ ಕ್ರೈಮ್ ನಂಬರ್ 74/22. ನಿನ್ನೆ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಪೀಠ ಈ ಒಂದೇ ಗಲಭೆ ಕುರಿತು 12 FIR ಮಾಡೋಕ್ಕೆ ಬರುವುದಿಲ್ಲ ಅಂಥೇಳಿ ನಾವು ಏನು ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿದೆ, ಆ ತೀರ್ಪಿನ ಮೇಲೆ ನಾವು ಒಂದು ಕ್ವ್ಯಾಶ್ ಹಾಕಿದ್ದೇವೆ. ಆ 11 ಪ್ರಕರಣಗಳಲ್ಲಿ ಇವು ಮೇಂಟೈನ್ ಆಗೋಂಗಿಲ್ಲ, ನಮಗೆ ಇದು ರದ್ದು ಮಾಡಿರಿ ಅಂತ ನಾವು ಕೋರಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಮಾಡಿದಾಗ ಮಾನ್ಯ ಉಚ್ಚ ನ್ಯಾಯಾಲಯವರು ಒಂದು ಮಧ್ಯಂತರ ಆದೇಶ ಮಾಡಿ 11 FIRಗಳ ಮೇಲೆ ತಡೆಯಾಜ್ಞೆಯನ್ನು ನಿನ್ನೆ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕದವರು ಕೊಟ್ಟಿದ್ದಾರೆ. ಆಮೇಲೆ ದಿನಾಂಕ 16/4/2022ರಂದು 5ನೇ ಅಧಿಕ ಜಿಲ್ಲಾ ನ್ಯಾಯಾಲಯ ಹುಬ್ಬಳ್ಳಿದವರು 7 ಆರೋಪಿತರನ್ನು ಜಾಮೀನು ಮೇಲೆ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಆ 7 ಆರೋಪಿತರೆಲ್ಲರೂ ಜಾಮೀನಾಗಿದೆ. ನಿನ್ನೆ ದಿನದಂದು ಇವತ್ತು ಬಿಡುಗಡೆ ಆಗ್ತಾರೆ. ನಮಗೆ ಮತ್ತು ಸಾರ್ವಜನಿಕರಿಗೆ ಮಾನ್ಯ ನ್ಯಾಯಾಲಯಗಳ ಮೇಲೆ ವಿಶ್ವಾಸ ಇದೆ. ಯಾವಾಗ ಈ ಒಂದು ಪ್ರಕರಣದಲ್ಲಿ ಅಮಾಯಕರನ್ನು ಏನು ಬಂಧಿಸಿದ್ರು, ಆ ಅಮಾಯಕರ ಸಲುವಾಗಿ ನಾವೆಲ್ಲ ವಕೀಲರು, ನಮ್ಮದೊಂದು ಲೀಗಲ್ ಟೀಮ್ ಇದೆ, ಎಲ್ಲರೂ ಕೂಡಿ ಆರೋಪಿತರ ಪರವಾಗಿ ಬೇಲ್ ಅಪ್ಲಿಕೇಶನ್ ಹಾಕಿ ಮಾನ್ಯ ನ್ಯಾಯಾಲಯದಲ್ಲಿ ಈಗ 7 ಮಂದಿಗೆ ಹುಬ್ಬಳ್ಳಿ 5ನೇ ಜಿಲ್ಲಾ ನ್ಯಾಯಾಲಯದಿಂದ ಬಿಡಿಸಿದ್ದೇವೆ. ಒಂದು ಬಾಲಾಪರಾಧಿ ಇದ್ದಾನೆ, ಅದು ಜುನೈಲ್ ಬೋರ್ಡ್ ಧಾರವಾಡದಿಂದ ಒಂದು ಬೇಲ್ ಆಗಿದೆ. ಉಳಿದಿದ್ದ ಬೇರೆ ಎಲ್ಲ ಆರೋಪಿತರುಗಳು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಅವುಗಳನ್ನು ಬೇಲ್ ಹಾಕಿ ಅವ್ರಿಗೂ ಬಿಡುಗಡೆ ಮಾಡೋಕ್ಕೆ ಸದಾ ಪ್ರಯತ್ನ ಮಾಡ್ತೇವೆ. ಹಾಗೂ ಅಮಾಯಕರನ್ನು ಈ ವಿಶೇಷ ಪ್ರಕರಣದಲ್ಲಿ ಅಮಾಯಕರನ್ನು ಒಂದು ಸುಳ್ಳು ಪ್ರಕರಣದಲ್ಲಿ ಸಿಲುಕಿರುವಂಥ ಪ್ರಯತ್ನ ಆಗಿದೆ. ಆ ಅಮಾಯಕರು ಯಾರಿದ್ದಾರೆ, ಕುಲಂಕುಷವಾಗಿ ನಿಕ್ಷೇಪಾತವಾಗಿ ತನಿಖೆಯಾಗಿ ಯಾರು ಮಾಡಿದ್ದಾರೆ ಅವರನ್ನು ಬಂಧಿಸಲಿ. ಅಮಾಯಕರನ್ನು ಆದಷ್ಟು ಬೇಗನೆ ಅವರು ಈ ಪ್ರಕರಣದಲ್ಲಿ ಇಲ್ಲ ಅಂತೇಳಿ ನಾವು ಸಾಬೀತು ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯದಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಮಾನ್ಯ ನ್ಯಾಯಾಲಯದಲ್ಲಿ ಅವರಿಗೆ ಬೇಲು ಮಾಡಿಸಿ ಹೊರಗೆ ತೆಗೆಯುತ್ತೇವೆ ಅಂತ ಈ ಸಂದರ್ಭದಲ್ಲಿ ತಾವು ನಮಗೆ ಹೇಳ್ತೇವೆ.
ರೇಖಾ ಅನ್ವರ್ ಮೊಗರೆ ಅಂತೇಳಿ ಒಳಗಿರೋದು ನಮ್ಮ ಹಸ್ಬೆಂಡು. ಅವರು ಈ ಇನ್ಸಿಡೆಂಟಲ್ಲಿ ಇದ್ದಿದ್ದಿಲ್ಲ ಅನ್ನೋಕೆ ಪ್ರೂಫ್ ಇದೆ ನನ್ನ ಹತ್ರ. ಏನು ಪ್ರೂಫಪ್ಪ ಅಂದರೆ, 16 ನೈಟ್, ಈ ನೈಟ್ ಏನಿದು ಇನ್ಸಿಡೆಂಟ್ ಆಯ್ತಲ್ಲ ಇಂಡಿ ಪಬ್ನಲ್ಲಿ, ಆವಾಗ ಸೇಮ್ ಟೈಮಿಗೆ ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಲಿಂಗರಾಜ್ ನಗರ್ ಕ್ಯಾಫೆನಲ್ಲಿ ನಾವು ಪಾರ್ಟಿ ಮಾಡ್ತಾಯಿದ್ವಿ, ಬರ್ಡೇ ಪಾರ್ಟಿ. ನಮ್ಮ ಹತ್ರ ವಿಡಿಯೋಸ್ ಇದ್ದಾವೆ, ಫೋಟೋಸ್ ಇದ್ದಾವೆ, ನಾವನ್ನೆಲ್ಲ ನಾವು ವಕೀಲರಿಗೆ ಕೊಟ್ಟಿದ್ದೀವಿ. ಅವ್ರು ಇನ್ನೋಸೆಂಟ್ ಇದ್ದಾರೆ ಅಂತೇಳಿ ಪಠಾಣ್ ಸರ್ ನಮಗೆ ಭಾಳ ಹೆಲ್ಪ್ ಮಾಡಿದರು. ನಮಗೆ 1 ರೂಪಾಯಿ ನಮ್ಮ ಹತ್ರ ತೊಗೊಳ್ಳಿಲ್ಲ. ನಮ್ಗೆ ನಾವು ಇನ್ನೋಸೆಂಟ್ ಇದ್ದೀವಿ ಅಂತ ಮಾಡಿದಾರೆ ಅವರು. ಕೋರ್ಟು, ಕಾನೂನು, ಪಠಾಣ್ ಸರ್ ಟೀಮ್ ಕೂಡ ನಮ್ಗೆ ಭಾಳ ಹೆಲ್ಪ್ ಮಾಡಿದೆ ಸರ್. ಅವ್ರು ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ, ಅದಕ್ಕಾಗಿ thanks. 8 days ಆಯಿತು.
ಅದರಿಂದ ನೀವು ತಮಗೆ ಏನೇನು ತೊಂದರೆ?
ಏನಂದ್ಲ ಸರ್, ನಮ್ಮ ಮನೇಲಿ ನನ್ನ ಮಗನ ಬಿಟ್ಟರೆ, ನಮ್ಮ ಹಸ್ಬೆಂಡ್ ಬಿಟ್ಟರೆ ನಾವು ಇರೋದು 3 ಜನರ ಫ್ಯಾಮ್ಲಿ. ಅದರಲ್ಲಿ ಇವ್ರು ಬಂದರು, ನಮಗೆ ಇವ್ರು ಇಲ್ಲಿ ಇದ್ದಾರಂತನೂ ಗುರ್ತಿರ್ಲಿಲ್ಲ, ಜೈಲಿಗೆ ತೊಗೊಂಬಂದಿದ್ದಾರೆ ಅಂತೇಳಿ. ನಾವು ಅನುಭೋಗಿಸ್ಬಾರ್ದೆಲ್ಲ ಅನುಭೋಗ್ಸಿದ್ದೀವಿ. ನಮಗೆ ಇಲ್ಲಿ ಸೂಪ್ರಿಡೆಂಟ್ ಪೊಲೀಸರು ಕೂಡ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವರು ಭಾಳ ಭಾಳ ಒಳ್ಳೆಯದಾರ. ನಾವು ಹೇಳಿದ್ವಿ ಸರ್, ನಮ್ಮ ಹತ್ರ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ನಾವು ಯಾವ ಟೈಮಿಗೆ ಅಲ್ಲಿ ಇದ್ವಿ, ನಾವು ಕೆಫೆದಲ್ಲಿ ಇದ್ವಿ, ನಾವು ಪಾರ್ಟಿ ಮಾಡ್ತಾಯಿದ್ವಿ, ಅವ್ರು ಇರಲಿಲ್ಲ ಅಲ್ಲೇ ಅಂತ ನಾವೇನು ಡಾಕ್ಯುಮೆಂಟ್ಸ್ ಪ್ರೂಫ್ ಎಲ್ಲ ಕೊಟ್ವಲ್ಲ, ವೀಡಿಯೋಸ್ ಕೊಟ್ವಿ, ಫೋಟೋಸ್ ಕೊಟ್ವಿ, ವಿತ್ ಟೈಮಿಂಗ್ ಫೋಟೋಸ್ ಎಲ್ಲ ಕೊಟ್ಟಿದ್ದೀವಿ ನಾವು. ಅದೆಲ್ಲ ನೋಡಿ ಅವ್ರು ಹಾರ್ಟ್ ಪೇಷಂಟ್ ನಮ್ಮ ಹಸ್ಬೆಂಡು. ಹಾಂ, ಮೆಡಿಕಲ್ ಏನೇನು ಅವರು ಎಲ್ಲ ಇದು ಇದ್ವು ಅವೆಲ್ಲ ಕೊಟ್ಟಿದ್ದೀವಿ ನಾವು. ನೋಡಿಕೊಂಡು ಹೌದು ಇನ್ನೋಸೆಂಟ್ ಇದ್ದು ಇರೋರಿಗೆ ಅವ್ರು ಮಾಡಿ ಹಿಂಗೆ ಆಗಬಾರ್ದಾಗಿತ್ತು, ಆ ಪರ ಅನಾವಶ್ಯಕವಾಗಿ ಒಂದು ನಿರಪರಾಧಿಗೆ ಹಿಂಗೆ ಆಗಬಾರ್ದಂತೆ ಅವರು ಕೂಡ ಎಲ್ಲರೂ ಹೆಲ್ಪ್ ಮಾಡಿದಾರೆ ಸರ್. ಎಲ್ಲಕ್ಕಿಂತ ಜಾಸ್ತಿ ಅಂತಂದರೆ ನಮಗೆ ಪಠಾಣ್ ಸರು, ನಾವು ಆಮೇಲೆ ಅಂಜುಮನ್ ಟ್ರಸ್ಟು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ಸರ್. ಸವಣೂರು ಸಾಹೇಬರು ನಮಗೆ ಜಾಮೀನು ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ sir. Thank you.
Hina Kausar Tausif Mullani, Mohammad Sadiq PUC college Kanchagar, उसकी बहन बोलती हूँ मैं। हमारे भाई बेगुनाह है, उन्हें है ना पेट्रोल डालने गया, उन्हें है बोल के उसके घर पे आके, हमारे घर पे आके पुलिस उसको उठा के लेके गए।
और वकील साहब हमना ये करे, चौधरी वकील और उनकी टीम हमारे भाई को बाहर निकाले। कानून और ये चौधरी वकील की वजह से हमारा भाई बाहर निकला। इनका बहुत बहुत शुक्रिया कि इन्होंने हमना इतना सपोर्ट करे। कुछ भी बात रही, उन्हें हमना कॉल करके बोलते थे ऐसा है वो ये करको, उन्हें हमना दिलासा दिए। चौधरी वकील का बहुत बहुत शुक्रिया कि उन्होंने हमारा ये करे।
तुम्हारे भाई कई पकड़े गए थे पुलिस?
हमारे भाई खाली पेट्रोल डालने गया था, पेट्रोल खलास हुआ बोल के, इसीलिए उसको पकड़ के लेके गए, घर पे आके लेके गए। नहीं उसमें है है बोल रहे, हमें बोले दिखाओ, हमना चेहरा भी दिखाई नहीं, कुछ भी नहीं, पता भी नहीं चला कि हमारा लड़का इधर है नहीं है। फिर सर उनका हमारी फ़ोन आया, फ़ोन आके बोले कि सेकंड PUC क्या करके, हाँ बोले। फिर हमारे लड़के को पेपर लिखने के बारे में भी उन्होंने अप्लाई करे, कोशिश करे और हमारा लड़का उधर पेपर लिखने आना ऐसा उन्होंने करके दिए। सर का लई बहुत बहुत शुक्रिया कि उन्होंने हमारे लड़के को पेपर लिखना ऐसा एग्रीमेंट करके ला के इधर ही कोशिश बहुत करे सर, इनका बहुत बहुत शुक्रिया। जितना भी शुक्रिया करना बहुत कम है। नहीं शामिल था वो, पेट्रोल डालने गया था, बेगुनाह है हमारा लड़का।
एक पेपर गया तो
एक पेपर गया और सर बोले कि हर एक टाइम हम बटाने की कोशिश करेंगे करके, सब पेपर को लिखने आना ऐसा ही सर ने करके दिए, चौधरी वकील ने करके दिए हमको।
अंजुमन वाले
अंजुमन कमेटी भी हमारी लई सपोर्ट करी, हमना लई ये करे, वकील कर को दिए। अंजुमन का भी हमें बहुत बहुत दिल से शुक्रिया करते हैं। सौनूर साहब ने तो बहुत करे हमारे वास्ते, हमारी जामीन हमारी उन्हीं ने करे, बहुत बहुत शुक्रिया उनका भी।
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue.
Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733.